ಆ ಒಂದು ಕಾರಣಕ್ಕೆ ನಮ್ಮ ಪ್ರಶ್ನೆ.
ನನಗೆ ಒಂದು ನಿಮಿಷ, ನೀವು ಹೇಳ್ತಿರೋದು ಸಿನಿಮಾ ಡಿಲೇ ಯಾಕಾಗ್ತಾದೆ ಅಂತನಾ?
ಡಿಲೇ ಆಗ್ತಾ ಇರುವಂತದ್ದು
abhishek ambareesh ಅಲ್ವಾ ಸರ್?
ಅದೇನೋ ಅಪ್ಡೇಟ್ ಬಂದಿಲ್ಲ ಅಂತ
ರಾಕ್ಲೈನ್ ಸರೇ ಪ್ರೊಡ್ಯೂಸರು, ರಾಕ್ಲೈನ್ ಸರೇ ಪ್ರೊಡ್ಯೂಸರು, ಅಭಿಷೇಕ್ ಸರೇ ಹೀರೋ, ಓಕೆನಾ?
ಅಪ್ಡೇಟ್ ಬಂದಿಲ್ಲ.
ಬ್ಯಾಡ್ ಮನಸ್ ಸಿನಿಮಾ ರಿಲೀಸ್ ಆಗಬೇಕಾಯ್ತು, ರಿಲೀಸ್ ಆಯಿತು, ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ. ಇದಾದ ನಂತರ ಅವರು ಥೈಲ್ಯಾಂಡ್ಗೆ ಹೋಗಿದ್ದಾರೆ, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಅಂತ ತುಂಬ ಸುಮಾರು ಕಡೆ ಓಡಾಡ್ತಾ ಇದ್ದಾರೆ. ಸೊ ಒಳ್ಳೆ ವರ್ಕೌಟ್ ಮಾಡಿಕೊಂಡು ಒಂದು ಒಳ್ಳೆ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮುಖಾಂತರ ನನ್ನ ಮುಂದೆ ಬರ್ತಾರೆ. ಸರ್, ಸಿನಿಮಾ ಮಾಡಿ ಅಂತ ನಮ್ಮ ಮನೆ ಮುಂದ್ಗಡೆ ಯಾರು ಪ್ರತಿಭಟನೆ ಮಾಡಲ್ಲ. ಕೆಟ್ಟ ಸಿನಿಮಾ ಮಾಡಿದ್ರೆ ಖಂಡಿತ ಬೈತಾರೆ, ಓಕೆನಾ? ನಾನು ಮಾಡ್ತಾ ಇರೋದು ನೆನ್ಪಿಟ್ಕೊಳ್ಳಿ ಸರ್, ಯಾರಿಗೋ ಮಾಡ್ತಾರೆ ಸಿನಿಮಾನ, ಅಂಬರೀಷ್ ಅವರ ಪುತ್ರನ ಸಿನಿಮಾ ಮಾಡ್ತಾ ಇದ್ದೀನಿ, ಓಕೆನಾ? ಅಂಬರೀಷ್ ಸರ್ ಅವರ ಪುತ್ರ, ಒಂದು ಜವಾಬ್ದಾರಿ ನನಗಿದೆ. ನಾನೇನೋ ಅವ್ರು ಬಂದಂತ ಮಾಡುವಂಥ ಸಿನಿಮಾ ನಾನು ಡೈರೆಕ್ಟರ್ ಅಲ್ಲ. ಅಯೋಗ್ಯ ಮಾಡಬೇಕು, ನಂದೇ ಆದಂಥ ಮೇಕ್ ಓವರ್ ಮೇಕಿಂಗ್ ಮಾಡಿದ್ದೀನಿ. ಮದಗಜ ಮಾಡಬೇಕು, ಶ್ರೀಮುರಳಿ ಸರ್ನ ನಾನು ಮೇಕಿಂಗ್ ಮೇಕ್ ಓವರ್ ಬೇರೆ ಸ್ಟೈಲೇ ಬೇರೆ ಇದೆ. ಬಟ್ ಅಂಬರೀಷ್ ಅವ್ರ ಮಗನ, ಅಂದರೆ ಅಂಬರೀಷ್ ಸರ್ ಅವ್ರ ಮಗನ ನಾನು ತರೋ ರೀತಿಯೇ ಬೇರೆ ಇರುತ್ತೆ. 8804 ಹಿಸ್ಟಾರಿಕಲ್ ಸಿನಿಮಾ, ನೀವು ಹೇಳೋ ಥರ ಯಾವುದೋ ಒಂದು ಆಯ್ದ ಕತೆ ಅಲ್ಲ ಅದು. 10 ವರ್ಷಗಳ 1000 ವರ್ಷಗಳಿಂದ ನಡೆದಂಥ ಒಂದು ಕತೆ ಆಯ್ಕೆ ಮಾಡ್ಕೊಂಡಿದ್ದ ಪ್ರಿಪ್ರೇಷನ್ ಜಾಸ್ತಿ ಇದೆ. ರಾಕ್ಲೈನ್ ಸರ್ ಅದಕ್ಕೆ ಏನೇನು ಬೇಕು, ಪ್ರತಿನಿತ್ಯ ಪ್ರತಿ ತಿಂಗಳು ನಮ್ಗೆ ಏನೇನು ಸಪೋರ್ಟ್ ಬೇಕು, ರೈಟರ್ಸ್ ಬೇಕು, ಸೆಟ್ ವರ್ಕ್ ಬೇಕು, ಅದು ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರೋಂಗೆ ಅದು 8804 ಆಗಲ್ಲ, 8803 ಆಗುತ್ತೆ. ಅದು ಈ ವರ್ಷ ಅಲ್ಲ ಮುಂದಿನ ವರ್ಷ ಬಂದರೂ ಸುಧಾ ಅಭಿ ಸರ್ನ ನನ್ನ ಹೆಂಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ ಆ ಥರ ನಾನು ತೋರಿಸ್ತೀನಿ ಸರ್. ಅದಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ.
ಓಕೆ, ಸೊ ಆ ಸಿನಿಮಾನ ಪೆಂಡಿಂಗ್ ಇಟ್ಟು ಇನ್ನೊಂದು ಸಿನಿಮಾ ನಿಂತ್ಕೋತೀವಿ. ಅದು ಹೊಸಬ್ರಿಗ
ಯಾಕೆ ಅದಕ್ಕೆ ಅಂದರೆ ಟ್ರಾನ್ಸ್ಫಾರ್ಮೇಷನ್ ನಡೀತಾ ಇದೆ. ಸೊ ಅಲ್ಲಿ ಅದಕ್ಕೆ ಮುಂಚೆ ನಂದು ಒಂದು ಸಣ್ಣ ಸಿನಿಮಾ ಇತ್ತು, ಒಂದು ಸೀಕ್ವೆಲ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಸೀಕ್ವಲ್ ಅಂತಿದ್ಗೆ ನೆನಪಾಯ್ತು ಸರ್, ಎಲ್ಲ ಒಂದ್ ಕಡೆ mahesh ಅವರು ಮಂಗಳೂರು ಸೈಡ್ ಅಲ್ಲಿ ಹೋಗಿ ರೆಕೆನೋ ಮಾಡ್ಕೊಂಡ್ ಬಂದಿದ್ದಾರೆ. ಅಯೋಗ್ಯ 2 ಕೂಡ ಡಿಸ್ಕಷನ್ ಇದೆ, ಮೇ ಬಿ ಅನೌನ್ಸ್ ಆಗುತ್ತೆ ಅಂತ.
ಸರ್. ಮಂಡ್ಯದಲ್ಲಿ ಅಂತ ಹೇಳ್ಬೇಕು ಸರ್, ಮಂಗಳೂರಲ್ಲ.
ಇಲ್ಲ, ರೆಕೆ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ ನ್ಯೂಸ್ ಇದೆ ಸರೌಂಡಿಂಗ್ ಅಲ್ಲಿ.
ಅಯೋಗ್ಯ ಟು ನಡಿ, ಅಯೋಗ್ಯ ಮಾಡಿರೋದು ಮಂಡ್ಯದಲ್ಲಿ ಸರ್. ಅದು ಮಂಡ್ಯ ಸೊಗಡಿನ ಸಿನಿಮಾ. ಸೊ ಅದು ಸೀಕ್ವೆಲ್ ಅಯೋಗ್ಯ 2 ಆಗ್ಬೋದು, ಅದು ಮದಗಜ 2 ಆಗ್ಬೋದು. ಸೊ 16ನೇ ತಾರೀಕು ಆಗಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮೆಲ್ಲ ಸ್ನೇಹಿತರು ನಿಮಗೆಲ್ಲರಿಗೂ ನಾನು ರಿವೀಲ್ ಮಾಡೇ ಮಾಡ್ತೀನಿ.